ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಇಂಪಾರ್ಟೆಂಟ್ ಅಂತ ಒಂದು ಕಂಟೆಂಟ್ ತೊಗೊಂಡಿದ್ದೀನಿ. ಏನಪ್ಪ ಅಂದರೆ, ಯಾರಿಗಾದರೂ ಹೃದಯಾಘಾತ ಆದ ತಕ್ಷಣ ಏನು ಮಾಡಬೇಕು ಅಂತ. ಅಕಸ್ಮಾತ್ ಹೃದಯಾಘಾತ ಆಗಿದೆ, ಈಗ ನಾವು ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತಲೂ ಹೇಳ್ತೀನಿ. ಯಾಕಂದರೆ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಅದಕ್ಕೋಸ್ಕರ ನಾನು ನಿಮಗೆ ಕೂಡ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ 2011ರಲ್ಲೇ ಹೃದಯಾಘಾತ ಆಗಿ 4 ಸ್ಟೆಂಟ್ ಇದೆ ನನಗೆ ಹಾರ್ಟಲ್ಲಿ. ಆದರೂ ಕೂಡ ನಾನು ಭಯ ಅಂತೂ ಪಡ್ತಾ ಇಲ್ಲ. ಆರಾಮಿ ಯೋಗ, ಪ್ರಾಣಾಯಾಮಗಳು, ಮುದ್ರೆಗಳು ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗೇ ಇದ್ದೀನಿ. ಯಾರು ನನ್ನನ್ನು ಹಾರ್ಟ್ ಪೇಷಂಟ್ ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಇದ್ದೀನಿ. ಅದಕ್ಕೋಸ್ಕರ ನಿಮಗೂ ತೊಂದರೆ ಆಗಬಾರದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಅಪ್ಪಿ ತಪ್ಪಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ರಿಲೇಷನ್ಸ್ ಯಾರಿಗೆ ಯಾವಾಗ ಆಗುತ್ತೋ ಹೇಳೋಕ್ಕಾಗಲ್ಲ, ಹೃದಯಾಘಾತ ಆದ ತಕ್ಷಣ ಬರುವಂತಹ ಸಿಂಪ್ಟಮ್ಸ್ ನಾನು ಹೇಳ್ತೀನಿ. ಫಸ್ಟು ಒಂದು ಭುಜ ನೋವು ಬರುತ್ತೆ, ಕೈ ನೋವು ಬರುತ್ತೆ, ಏನಿದ್ರೂ ಕೂಡ ಭಾರ, ವಾಚಿದ್ರೂ ಕೂಡ ತುಂಬ ಭಾರ ಅನಿಸ್ತಾ ಇರುತ್ತೆ ಕೈಯಲ್ಲಿ. ಅಂಥದ್ರಲ್ಲಿ ಅದು ಕೂಡ ಒಂದು ಹೃದಯಾಘಾತದ ಸಿಂಪ್ಟಮ್ಸು. ಮತ್ತು ತುಂಬ ಬೆವರು ಬರುತ್ತೆ. ತುಂಬ ಬೆವರು ಬಂದರೂ ಕೂಡ ಸ್ವಲ್ಪ ಭಯಪಟ್ಟು ನಾವು ಚೆಕ್ ಮಾಡಿಸ್ಬೇಕಾಗತ್ತೆ. ಅಥವಾ ವಾಂತಿ ಭೇದಿ ಆಗೋಗುತ್ತೆ. ವಾಂತಿ ಭೇದಿಯಾಗಿ ಸುಸ್ತಾಗ್ಬಿಡ್ತಾರೆ ಪೇಷಂಟ್ಸು. ಇವು ಹಾರ್ಟ್ ಪ್ರಾಬ್ಲಮ್ ಇರೋರ ಸಿಂಪ್ಟಮ್ಸ್. ಇವನ್ನ ಮೇಜರಾಗಿ ನಾವು ತಗೋಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಏನು ಮಾಡಬೇಕು ಅಂದರೆ, ಇಮಿಡಿಯೇಟ್ ನಮಗೆ ಆಗಿದೆ ಅನ್ಸಿದ್ರೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ನಮ್ಮನ್ನು ಕಾಪಾಡೋವಂಥ ಕೆಲವು ಮುದ್ರೆಗಳಿದ್ದಾವೆ, ಇನ್ಸ್ಟೆಂಟ್ ಅವೆಲ್ಲ. ಯಾಕಂದರೆ ನನಗೆ ಈ ವರ್ಷ ಅಲ್ಲ, ಅದಕ್ಕೆ ಮುಂಚಿನ ವರ್ಷ ಮತ್ತೆ ಇನ್ನೊಂದು ಸರಿ ಯೋಗ ಡೇ ದಿನ, ಯೋಗ ಡೇ ಮುಗಿದ ದಿನ ಮಾರನೇ ದಿನ Heart beat 200 and change ಕೊಟ್ಟೋಗ್ಬಿಟ್ಟಿತ್ತು, 280ಕ್ಕೆ ಹೋಗ್ಬಿಟ್ಟಿತ್ತು. ಆವಾಗ ಇಮಿಡಿಯೇಟ್ ನಾನೇನು ಮಾಡಿದೆಪ್ಪ ಅಂದರೆ, ಫಸ್ಟು ಮಾಡಲೇಬೇಕು. ನನಗೆ ಯೋಗ ಗೊತ್ತು, ಮುದ್ರೆ ಗೊತ್ತಿರೋದ್ರಿಂದ ನಾನು ಬಚಾವಾಗಿದ್ದೀನಿ ಅಷ್ಟೇ. ಡಾಕ್ಟ್ರುಗಳು ಕೂಡ ಅದೇ ಹೇಳಿದ್ರು, ಅದು ತುಂಬಾ ಡೇಂಜರು, ಬದುಕಿ ಬಂದಿರೋದೇ ಹೆಚ್ಚು ಅಂತಲೇ ನನಗೆ ಡಾಕ್ಟರ್ಗಳು ಹೇಳಿದ್ರು. ಆದರೆ ನನಗೆ ಮತ್ತೆ ಫೇಸ್ ಮೇಕರ್ ಕೂಡ ಹಾಕಿದ್ರು. ಯಾಕಂದರೆ ಇನ್ನೊಂದು ಸರಿ ಆ ಥರ ಆದರೆ ಇರಲಿ ಅಂತ ಫೇಸ್ ಮೇಕರ್ ಹಾಕಿದ್ರು, ಹಾಕ್ಸ್ಕೊಂಡಿದ್ದೀನಿ. ಫೇಸ್ ಮೇಕರ್ ಇದ್ರೂ ನಾನು ಯೋಗ, ಪ್ರಾಣಾಯಾಮ, ಎಕ್ಸಸೈಸ್ ಬಿಟ್ಟು ಇಲ್ಲ, ಇನ್ನೊಂದು 10 ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋ ಇನ್ನೂ ಉತ್ಸಾಹ ಬಂತು. ಅದಕ್ಕೋಸ್ಕರನೇ ಮತ್ತೆ ನಾನು ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಮುಂಚೆ ಮಾಡ್ತಾ ಇದ್ದೆ, ಆದರೆ ಅದಕ್ಕಿಂತ ಜಾಸ್ತಿ ಈಗ ಮಾಡ್ತಾಯಿದ್ದೀನಿ. ಈಗ ನಾವು ಇಮಿಡಿಯೇಟ್ ಹೃದಯಾಘಾತ ಆದ ತಕ್ಷಣ ಮಾಡಲೇಬೇಕಾಗಿರೋದು, ಫಸ್ಟ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ ಮೃತ್ಯು ಸಂಜೀವಿನಿ ಮುದ್ರೆ ಅಂತಾರೆ ಇದನ್ನು. ಇದು ಇನ್ಸ್ಟೆಂಟ್ ಅಂದರೆ ಇಮಿಡಿಯೇಟು ನಮ್ಮ ಹಾರ್ಟ್ ಬೀಟ್ನ ಕಡಿಮೆ ಮಾಡೋದಲ್ದಿರ ಹಾರ್ಟ್ ಅಟ್ಯಾಕ್ ಆಗಿದ್ರೂ ಕೂಡ ನಾವು ಹಾಸ್ಪಿಟಲ್ಗೆ ಹೋಗೋವರೆಗೂ ನಮ್ಮನ್ನು ಇದು ಕಾಪಾಡುತ್ತೆ. 100% ಎಲ್ಲರೂ ನೀವು ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಲೇಬೇಕು, ನೀವು ತಿಳ್ಕೊಂಡಿರಬೇಕು. ನೀವು ಶೇರ್ ಮಾಡದೇ ಇದ್ರೂ ಪರವಾಗಿಲ್ಲ, ದಯವಿಟ್ಟು ನೀವಾದರೂ ತಿಳ್ಕೊಂಡಿರಿ. ನೀವು ಒಂದು 10 ಜನಕ್ಕೆ ಯಾರಿಗೇ ಆಗಿರಲಿ, ರೋಡಲ್ಲಿ ಹೋಗೋರ್ಗೆ ಆಗ್ತಾ ಇರಲಿ, ನಾವು ಇದನ್ನು ಮಾಡಿ ತೋರಿಸ್ಬೇಕು. ಫಸ್ಟ್ ಏನು ಮಾಡಬೇಕು ನೋಡಿ, ನಮ್ಮ ತೋಳ್ಬೆರಳನ್ನು ಹೆಬ್ಬೆರಳಿನಿಂದ ಈ ಥರ ಮುಚ್ಚಬೇಕು. ಆಮೇಲೆ ನಮ್ಮ ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳನ್ನು ಹೆಬ್ಬೆರಳಿನ ತುದಿಗೆ ಸಿಂಪಲ್ಲಾಗಿ ಟಚ್ ಮಾಡಿಬಿಡ್ಬೇಕು. ಟಚ್ ಮಾಡಿ ನೀವು ಹೆಂಗೆ ಬೇಕಾದರೂ ಇಟ್ಕೋಬೋದು. ಸದ್ಯಕ್ಕೆ ನಾನು ಕೂತ್ಕೊಂಡು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾರಿಗಾದ್ರೂ Heart beat ಜಾಸ್ತಿ ಇದೆ ಅನ್ನೋರಿಗೆ ಕ್ಯೂರ್ ಮಾಡ್ಕೊಳ್ಳೋಕ್ಕೋಸ್ಕರ ಇದು ತುಂಬ ಕೆಲಸ ಮಾಡುತ್ತೆ. ತುಂಬ ಒಳ್ಳೆ ಮುದ್ರೆ ಇದು. ದಯವಿಟ್ಟು ಯಾರೂ ನೆಗ್ಲಿಜೆನ್ಸಿ ಮಾಡಬೇಡಿ. ಈ ಮುದ್ರೆನ ನೀವು ಹಾಸ್ಪಿಟಲ್ಗೆ ಹೋಗೋವರೆಗೂ ಹಾಕಿ ಪೇಷಂಟ್ಗೆ, ಇಲ್ಲ ಒಂದು ಟೇಪ್ ಹಾಕ್ಬಿಡಿ, ಇಲ್ಲಿಗೊಂದು ಟೇಪ್ ಹಾಕಿ, ಆಮೇಲೆ ಇಲ್ಲಿ ಹಾಕಿ, ಇಲ್ಲೊಂದು ಟೇಪ್ ಹಾಕ್ಬಿಟ್ಟು ಬಿಟ್ಬಿಡಿ. ಬಿಟ್ಬಿಟ್ರೆ ನಿಮಗೆ ಮೃತ್ಯು ಸಂಜೀವಿನಿ ಮುದ್ರೆ ಅಥವಾ ಅಪಾನ ವಾಯು ಮುದ್ರೆ ಅಂತಾರೆ. ಇದು ಗ್ಯಾಸ್ ಟ್ರಬಲ್ಸ್ ಇದ್ರೂ ಕೂಡ ವಾಸಿ ಮಾಡುತ್ತೆ. ಕೆಲವರು ಗ್ಯಾಸ್ ಟ್ರಬಲ್ ಅಂತ ನಾವು ತಪ್ಪಾಗಿ ತಿಳ್ಕೊಂಡು ಹಾರ್ಟ್ ಅಟ್ಯಾಕನ್ನು ಕೂಡ ತೊಂದರೆ ಮಾಡ್ಕೊಳ್ತಾ ಇರ್ತೀವಿ. ಈ ಮುದ್ರೆ ಮೃತ್ಯು ಸಂಜೀವಿನಿ ಮುದ್ರೆ ಅಂತ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈಗ ಹಾರ್ಟ್ ಪ್ರಾಬ್ಲಮ್ ಇರೋರು ಏನು ಮಾಡಬೇಕಪ್ಪ? ಈ ಹಾರ್ಟ್ ಪ್ರಾಬ್ಲಮ್ ಬಂದ್ಬಿಟ್ಟಿರತ್ತೆ, ಆದರೆ ಏನು ಮುದ್ರೆಗಳು ಮಾಡಬೇಕು, ಏನು ಪ್ರಾಣಾಯಾಮ ಮಾಡಬೇಕು ಅಂತ ಗೊತ್ತಿರಲ್ಲ. ಅವ್ರಿಗೋಸ್ಕರ ಕೂಡ ನಾನು ಇವಾಗ ಒಂದು ಪ್ರಾಣಾಯಾಮ ಮತ್ತು ಮುದ್ರೆಗಳು ಹೇಳ್ಕೊಡ್ತೀನಿ. 2 ಮುದ್ರೆ ಇರುತ್ತೆ. ಸ್ವಲ್ಪ ಪ್ರಾಣಾಯಾಮ ಮಾಡಿದ್ರು ಸಾಕು, ಮಾಡ್ತಾ ಬಂದರು ಸಾಕು. ಏನು ಮಾಡಬೇಕು? ಫಸ್ಟು ಅನುಲೋಮ ವಿಲೋಮ ಮಾಡಬೇಕು. ಅನುಲೋಮ ವಿಲೋಮ ಇದು ಆಲ್ರೆಡಿ ಬಂದ್ಬಿಟ್ಟಿದೆ, ಈಗ ಮಾಡಬೇಕಾಗಿರುವಂತಹದ್ದು. ಇಲ್ಲ ಕೆಲವರಿಗೆ Heart beat ಜಾಸ್ತಿ ಇರುತ್ತೆ, ಟ್ರೀಟ್ಮೆಂಟ್ ತಗೊಂಡಿರಲ್ಲ, ಅಂಥವ್ರು ಕೂಡ ಹಾರ್ಟ್ ಬೀಟು ನಾರ್ಮಲ್ ಬರೋದಕ್ಕೋಸ್ಕರ ಇದು ಎಡಗಡೆ ಉಸಿರು ತಗೋಬೇಕು, ಬಲಗಡೆ ಉಸಿರು ಹಾಕ್ತಾ ಇರಬೇಕು, ಉಸಿರು ಹೊರ ಹಾಕ್ತಾ ಇರಬೇಕು. ಮತ್ತೆ ಬಲಗಡೆನೆ ತಗೋಬೇಕು, ಎಡಗಡೆ ನೋಡ್ಕೊಳ್ಳಿ ಒಂದ್ಸರಿ.
ಈ ಥರ 10 ನಿಮಿಷಗಳ ಕಾಲ ಅನುಲೋಮ ವಿಲೋಮ ಮಾಡಿ ಎಡಗಡೆ ತಗೋಬೇಕು, ಬಲಗಡೆ ಬಿಡಬೇಕು, ಬಲಗಡೆ ತಗೊಂಡು ಎಡಗಡೆ ಬಿಡ್ತಾ ಇರಬೇಕು ಅಷ್ಟೇ. ಎಡಗಡೆ ತಗೋ ಮತ್ತೆ ಬಲಗಡೆ ಬಿಡ್ತಾ ಇರೋದು. ಇಷ್ಟು ಮಾಡ್ತಾ ಬಂದರೆ ಇದು ಕೂಲಾಗಿ ಹಾರ್ಟ್ ಪ್ರಾಬ್ಲಮ್ಸ್ ಕಡಿಮೆ ಆಗ್ತಾ ಬರುತ್ತೆ. ಅದರ ಜೊತೆಗೆ ನಾವೇನು ಮಾಡಬೇಕು, ಮೃತ್ಯು ಸಂಜೀವಿನಿ ಮುದ್ರೆನ ಅರ್ಧ ಗಂಟೆ ಹಾಕಬೇಕು. ಎಷ್ಟೊತ್ತು? ಅರ್ಧ ಗಂಟೆ. ಯಾರಿಗೆ Heart beat control ಇಲ್ಲ ಅಥವಾ ಹಾರ್ಟ್ ಬ್ಲ್ಯಾಕೇಜಸ್ ಇದೆ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ತುಂಬ ಇದೆ ಅನ್ನೋರಿಗೆಲ್ಲ ಮೃತ್ಯು ಸಂಜೀವಿನಿ ಮುದ್ರೆ ಅಥವಾ ಅಪಾನವಾಯು ಮುದ್ರೆನ ಅರ್ಧ ಗಂಟೆ ಹಾಕಬೇಕು. ಅದರ ಜೊತೆಗೆ ಇನ್ನೂ ಒಂದು ಅರ್ಧ ಗಂಟೆ ಹಾಕಬೇಕಾಗಿರೋದು ಹೃದಯ ಮುದ್ರೆ ಅಂತ. ಈ ಹೃದಯ ಮುದ್ರೆ ಏನಪ್ಪ ಅಂದರೆ ನೋಡಿ, ನಮ್ಮ ಎರಡು ಮಧ್ಯದ ಬೆರಳನ್ನು ಈ ಥರ ಇಟ್ಕೋಬೇಕು, ಮತ್ತು ಉಂಗುರದ ಬೆರಳು ಮತ್ತು ಕಿರು ಬೆರಳು ಎರಡನ್ನ ಈ ಥರ ಟಚ್ ಮಾಡಬೇಕು. ಟಚ್ ಮಾಡಿ ನಮ್ಮ ಹೆಬ್ಬೆರಳನ್ನು ಮತ್ತು ತೋಳ್ಬೆರಳನ್ನು ಈ ಥರ ಓಪನ್ ಮಾಡಿ ಇಟ್ಕೋಬೇಕು. ಈ ಥರ ಓಪನ್ ಮಾಡಬೇಕು, ಇವ್ರ ಎರಡು ಟಚ್ ಮಾಡಬೇಕು. ಮಧ್ಯದ ಬೆರಳನ್ನು ಈ ಥರ ಬೆಂಡ್ ಮಾಡಿ ಇಟ್ಕೋಬೇಕು. ಇದು ಹೃದಯ ಮುದ್ರೆ. ಇದನ್ನು ಅರ್ಧ ಗಂಟೆ ಮಾಡ್ತಾ ಬಂದರೆ ನಿಮ್ಮ ಹೃದಯ ಕಾಯಿಲೆಗಳು ವಾಸಿ ಆಗೋದೇ ಅಲ್ದಿರ ಹೃದಯಾಘಾತ ಆಗುವಂತಹ ಚಾನ್ಸಸ್ಸು 80% ಕಡಿಮೆ ಆಗುತ್ತೆ. ಹಾಗೂ ಇಮಿಡಿಯೇಟ್ ಹೃದಯಾಘಾತ ಆಯಿತು ಅಂದರೆ ನಾನು ಹೇಳಿದೆ ಅಪಾನ ವಾಯು ಮುದ್ರೆನ ಹಾಕ್ಬಿಟ್ಟು ನೀವು ಹಾಸ್ಪಿಟಲ್ವರೆಗೂ ಕರ್ಕೊಂಡು ಹೋದರೆ ನಿಮಗೆ instent relief ಸಿಗುತ್ತೆ. Instant relief 100% ಸಿಗುತ್ತೆ. ಯಾಕಂದರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, 4 ಸ್ಟಂಟ್ ಇದೆ, ಒಂದು ಫೇಸ್ ಮೇಕರ್ ಇದೆ ನನಗೆ. ಆದರೂ ಕೂಡ ನಾನು ಯಾವುದೇ ತೊಂದರೆ ಇಲ್ದಿರ ಇದು ಮಾಡ್ತಾಯಿದ್ದೀನಿ. 50 ವರ್ಷದ ಮೇಲಾದರೂ ಕೂಡ ನನಗೆ ತೊಂದರೆ ಏನೂ ಆಗ್ತಾಯಿಲ್ಲ. ಯಾಕಪ್ಪ ಅಂದರೆ ನಾನು ಮಾಡ್ತಾ ಇರೋಂಥ ಯೋಗ ಪ್ರಾಣಾಯಾಮಗಳಿಂದಾನೇ ನನ್ನ ಪ್ರಾಣ ಉಳಿದಿದೆ ಮತ್ತು ಉಳಿತಾ ಇದೆ ಅಂತಲೂ ನನಗೆ ಗೊತ್ತು. ಅದರ ಜೊತೆಗೆ ಉಪ್ಪು ಕಡಿಮೆ ಮಾಡಿ ಇದು ಮಾಡ್ಕೊಂಡು ಹೋಗ್ತಾಯಿರಿ, ನಿಮಗೆ ಹೃದಯಾಘಾತದ ಸಮಸ್ಯೆ ಇಲ್ದಿರ ಇರುತ್ತೆ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಇದು ಇಂಪಾರ್ಟೆಂಟ್ ವಿಡಿಯೋ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇನ್ನೊಬ್ಬರಿಗೆ ನನಗಾದ ತೊಂದರೆ ಇನ್ನೊಬ್ಬರಿಗೆ ಆಗಬಾರ್ದು ಅನ್ನೋ ಒಂದೇ ಒಂದು ತೊಂದರೆಗೋಸ್ಕರ ಹೇಳ್ತಾ ಇದ್ದೀನಿ. ಆಮೇಲೆ ಹೃದಯಾಘಾತ ಆದ ಇಮಿಡಿಯೇಟ್ ಹೋಗಿ ಹಾಸ್ಪಿಟ್ಲಲ್ಲಿ ನಾವು ಅಡ್ಮಿಟ್ ಆಗೋದು ತುಂಬ ಒಳ್ಳೆಯದು. ಅಲ್ಲಿವರೆಗೂ ಈ ಮುದ್ರೆಗಳನ್ನು ನಾವು ಇದು ಮಾಡ್ಕೋಬೇಕು. ಇಲ್ಲಾಂದರೆ ನಾನು ಅದೇ ತಪ್ಪು ಮಾಡಿದೆ, 24 ಅವರ್ಸ್ ಹಾಸ್ಪಿಟ್ಲಿಗೆ ಹೋಗ್ದಿರಾ ಫುಲ್ ಬ್ಲ್ಯಾಕೇಜ್ ಆಗಿ ಈಗ ಬರೀ 35% ಇದೆ, ನಾನು 30%ಗೆ ಇಳಿದಿತ್ತು ನನ್ನ ಹಾರ್ಟ್ ಬೀಟು. ಆ ಥರ ಆಗಬಾರ್ದು ಅಂತ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಎಲ್ರಿಗೂ ಶೇರ್ ಮಾಡ್ತೀರಾ ಅಂತ ಕೇಳ್ಕೊತಾ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಇಂಥ ಒಳ್ಳೆ ವಿಡಿಯೋಗಳು, ಇನ್ನೂ ನೂರಾರು ವಿಡಿಯೋಗಳನ್ನು ಮಾಡೋಕ್ಕೆ ಪ್ರೇರಣೆ ಕೊಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.